ಕಾಶ್ಮೀರದ ದಾಲ್ ಸರೋವರ ಅಂತ ಏನಿದೆಯೋ ಶ್ರೀನಗರದಲ್ಲಿ, ಅಲ್ಲಿ ಶಂಕರಾಚಾರ್ಯ ಬೆಟ್ಟ ಅಂತ ಇದೆ, ಅಲ್ಲಿ ಶಿವನ ದೇವಾಲಯ ಇದೆ. ಅಲ್ಲಿ ಚರ್ಚೆಗಳು ನಡೀತಾ ಇತ್ತು ಹಿಂದೂ ಧರ್ಮದ ಬಗ್ಗೆ. ಅದರಲ್ಲಿ ದಕ್ಷಿಣದ ಬಾಗಿಲು ಅಂದರೆ ವಿದ್ವತ್ ಇರೋಂಥವ್ರು ಮಾತ್ರ ಪ್ರವೇಶ ಮಾಡೋಕ್ಕೆ ಸಾಧ್ಯ ಅನ್ನುವಂಥ ಒಂದು ನಂಬಿಕೆ ಇದೆ. ಅಂದರೆ ಎಲ್ಲ ಶಾಸ್ತ್ರಗಳನ್ನು ಅರೆದು ಕುಡಿದಿರೋವಂಥ ಧಾರ್ಮಿಕವಾಗಿ ಆ ವ್ಯಕ್ತಿಗೆ ಮಾತ್ರ ಆ ಡೋರ್ ತೆಗಿತಾರೆ. ಕೊನೆಯ ವ್ಯಕ್ತಿ ಆ ಆ ದ್ವಾರವನ್ನು ಪ್ರವೇಶ ಮಾಡೋದು ಶಂಕರಾಚಾರ್ಯರು ಅನ್ನೋ ಒಂದು ನಂಬಿಕೆ ಇದೆ. ಆಮೇಲೆ ಯಾರೂ ಕೂಡ ಆ ದ್ವಾರವನ್ನು ಪ್ರವೇಶ ಮಾಡೋ ಸಾಹಸ ಮಾಡಿಲ್ಲ ಅಂತೇಳಿ. ಅಂದರೆ ಆ ಮಟ್ಟದ ವಿದ್ವತ್ತು ಶಂಕರಾಚಾರ್ಯರ ನಂತರ ಯಾರಲ್ಲೂ ಇರಲಿಲ್ಲ ಅಂತ ಒಂದು. ಇನ್ನು ಕೆಲವರು ಹೇಳ್ಕೊಳ್ತಾರೆ, ಅದ್ರ ಬಗ್ಗೆ ನಂದೇನು ಕಾಂಟ್ರವರ್ಸಿ ಇಲ್ಲ, ಯಾಕೆ ನನ್ನ ಗುರುಗಳು ನನಗೇನು ಹೇಳಿದಾರೆ ಅದನ್ನು ಹೇಳೋದಷ್ಟೇ ನನ್ನ ಕರ್ತವ್ಯ. ಹೀಗಾಗಿ ಆ ಪ್ರಮಾಣದ ವಿದ್ವತ್ತಿದ್ದಂಥ ಒಬ್ಬ ನಮ್ಮ ನಾಡಿನ ಅಂದರೆ ಶೃಂಗೇರಿ ಮಠವನ್ನು ಕಟ್ಟದಂಥವರು ನಮ್ಮ ಶಂಕರಾಚಾರ್ಯ ಇಲ್ಲಿ ಬಂದಿದ್ರಲ್ಲ ಅಂತ ಖುಷಿಯಾಗ್ಬಿಟ್ಟು nalwadi krishnaraja wadiyar ಆ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿಸ್ತಾರೆ. ಜೀರ್ಣೋದ್ಧಾರ ಮಾಡಿದ ನಂತರ ಕಾಶ್ಮೀರಕ್ಕೆ ಹೋದವರೆಲ್ಲರೂ ಇನ್ನೊಂದು ಜಾಗವನ್ನು ನೋಡ್ತಾರೆ, ಶಾಲಿಮಾರ್ ಗಾರ್ಡನ್ ಅಂತ ಕರಿತೀವಿ. ಶ್ರೀನಗರದಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಆ ಇಪ್ಪತ್ತು ರೂಪಾಯಿ ನೋಟಲ್ಲಿ ಅದರ ಗಾರ್ಡನ್ ಹಾಕಿದ್ದಾರೆ, ಶಾಲಿಮಾರ್ ಗಾರ್ಡನ್ ಅಂತ. ಅದನ್ನು ಕಟ್ಸಿರೋದು ಯಾರು ಅಂದರೆ ಮೊಘಲರು. ಶ್ರೀನಗರ ಬಂದು ಮೊಘಲರಿಗೆ ಬೇಸಿಗೆ ಅರಮನೆ ಥರನೂ ಕೆಲಸ ಮಾಡ್ತೈತೆ. ಬೇಸಿಗೆ ಆಯಿತು ಅಂದರೆ ಮೊಘಲರೆಲ್ಲ ಹೊರಟೋಗೋರು. ಅವರು ಸ್ವಲ್ಪ ಈ ಉದ್ಯಾನವನ ಪ್ರಿಯರು. ಸೊ ಹೀಗಾಗಿ ಆ ಮೊಘಲರ ಆ ಗಾರ್ಡನ್ ನೋಡ್ಬಿಟ್ಟು ಬಹುಶಃ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜೊತೆಗೆ ಅವರ ಪರ್ಸನಲ್ ಸೆಕ್ರೆಟರಿ ಆಗಿದ್ದಂಥ ಮಿರ್ಜಾ ಇಸ್ಮಾಯಿಲ್ರು ಹೋಗಿರ್ತಾರೆ.
ಸರ್ ಮಿರ್ಜಾ ಇಸ್ಮಾಯಿಲ್.
ಇವರೆಲ್ಲ ಅದನ್ನು ನೋಡಿದಾಗ ಈ ಥರ ಒಂದು ಗಾರ್ಡನ್ ನಾವ್ಯಾಕೆ ಮಾಡಬಾರ್ದು ಅಂತ ಒಂದು ಆಲೋಚನೆ ಬಂದಿದೆ. ಮೈಸೂರಿಗೆ ಬರ್ತಿದ್ದಾಗೇನೆ ಕೆ ಆರ್ ಎಸ್ ಹೇಗಿದ್ರು ನೀರಿದೆ, ಇಲ್ಲೊಂದು ಬೃಂದಾವನ ಕಟ್ಟಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಆದರೆ ಇನ್ಚಾರ್ಜನ್ನು ಬಹುತೇಕ ಮಿರ್ಜಾ ಇಸ್ಮಾಯಿಲ್ರು ಕೊಡ್ತಾರೆ. ಮಿರ್ಜಾ ಇಸ್ಮಾಯಿಲ್ರು ಮುಸಲ್ಮಾನರಾಗಿರೋದ್ರಿಂದ ಸ್ವಲ್ಪ ತೋಟದ ಬಗ್ಗೆ ಅವ್ರಿಗೆಲ್ಲ ಇದಿರೋದ್ರಿಂದ ಆ ಬೃಂದಾವನ ಗಾರ್ಡನ್ ಕಟ್ಟುವಾಗ ಅಲ್ಲಿ ಒಂದು ಗೇಟ್ ವೇ ಆಫ್ ಬೃಂದಾವನ ಅಂತ ಇವತ್ತಿಗೂ ಕಲ್ಲಿನ ಮಂಟಪ ಇದೆ. ಎಲ್ಲ ಕಟ್ಟಿದಾಗ ಸಾವಿರದ ಒಂಬೈನೂರ ಹನ್ನೊಂದರಲ್ಲೋ ಅಥವಾ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲೋ ಈ ಕಾರ್ಯ ಕಾಮಗಾರಿಗಳು ನಡೆಯುವಾಗ ಒಂದು ಕಲ್ಲು ಇವ್ರ ಗಮನಕ್ಕೆ ಬರುತ್ತೆ, ಮಿರ್ಜಾ ಇಸ್ಮಾಯಿಲ್ರವ್ರ ಗಮನಕ್ಕೆ ಬರುತ್ತೆ. ಅದೇನು ಅಂತ ಹೇಳಿದ್ರೆ Tipu Sultan ಕಾಲದಲ್ಲಿ ಸಾವಿರದ ಏಳ್ನೂರ ತೊಂಬತ್ನಾಲ್ಕರ, ಅದು ಪರ್ಷಿಯನ್ ಲಿಪಿಯಲ್ಲಿರುತ್ತೆ, ಅದಿನ್ನೂ ಕನ್ನಡಕ್ಕೆ ಇಂಗ್ಲೀಷ್ಗೆ ಭಾಷಾಂತರ ಆಗಿರಲ್ಲ. ಆಗ ಪರ್ಷಿಯನ್ ಲಿಪಿಯಲ್ಲಿರೋದನ್ನು ಯಾರೋ ತಂತ್ರಜ್ಞರು ಅಥವಾ ಆ ಕಾಲದ ಭಾಷಾಶಾಸ್ತ್ರಜ್ಞರು ಅದನ್ನು ಓದಿರ್ತಾರೆ, ಮಿರ್ಜಾ ಅವ್ರ ಗಮನಕ್ಕೆ ತಂದಿರ್ತಾರೆ. ತಕ್ಷಣ ಮಿರ್ಜಾ ಇಸ್ಮಾಯಿಲ್ರು ಅದನ್ನು ನಾಲ್ವಡಿ ಅವ್ರ ಗಮನಕ್ಕೆ ತಂದು, ನಾವೇನು ಇವತ್ತು ಇಲ್ಲಿ ಡ್ಯಾಮ್ ಕಟ್ಟಬೇಕು ಅಂತಿದ್ವಿ, ಅದನ್ನು Tipu Sultan ಕಾಲದಲ್ಲೂ ಕೂಡ ಒಂದು ಕನ್ಸ್ಕೊಂಡಿದ್ರು, ಅದ್ರ ಬಗ್ಗೆ ಒಂದು ಶಿಲಾನ್ಯಾಸ ಹಾಕಿರೋ ಕಲ್ಲಿದೆ ನೋಡ್ತೀರಾ ಅಂದಾಗ ಹೋಗಿ ನೋಡಿರ್ತಾರೆ. ನೋಡಿದ ನಂತರ ಇಲ್ಲಿ ಭಾಳ ಮುಖ್ಯವಾಗಿ ನಾವು ನಾಲ್ವಡಿಯವರ ಇನ್ನೊಂದು ಗುಣವನ್ನು ಮೆಚ್ಕೋಬೇಕು. ಆ ಕಲ್ಲನ್ನು ನೋಡ್ತಿದ್ದಾಗೆ ನಾಲ್ವಡಿಯವರಿಗೆ ಕೋಪ ಬಂದು ಹೊಡೆದಾಕ್ರಿ ಅಂತ ಹೇಳ್ಬೋದಿತ್ತು. ಕಾರಣ ಏನು ಅಂದರೆ, ಇವರ ಪೂರ್ವಿಕರ ರಾಜ್ಯವನ್ನು ಇದೇ Tipu Sultan ತಂದೆ ಹೈದರಾಲಿ ಕಿತ್ಕೊಂಡಿದ್ರು ಅನ್ನೋ ದ್ವೇಷ ಇದ್ದೇ ಇರುತ್ತೆ.
ಗೃಹಬಂಧನದಲ್ಲಿ ಇರಿಸಿದ್ರು,
ಇವರು ಉಳಿ ಉಪಕಾರ ತಿನ್ನೋ ವ್ಯಕ್ತಿ ಅಲ್ವಾ, ಕೋಪ ಬರಲೇಬೇಕಲ್ವಾ, ಹೊಡೆದು ಬಿಸಾಕ್ರಿ, ಅವ್ರು ಯಾರು ಅದೋ ನಾನು ಕಟ್ಬಿಟ್ಟಿದ್ದೀನಿ ಇದ್ಯಾವುದು ಅಂತ ಹೇಳೋದು ಸಹಜ. ಇವತ್ತಿನ ಮಂತ್ರಿಗಳಾದರೆ ಅದೇ ಹೇಳಿರೋರು, ಬೇರೆ ರಾಜರಾಗಿದ್ರು ಅದೇ ಹೇಳಿರೋರು. ಇಲ್ಲಿ ನಾಲ್ವಡಿಯವರ ಮಾನವೀಯ ಗುಣ, ದೈವಾಂಶ ಸಂಭೂತರು, ತಾಳ್ಮೆಯ ಸಾಕಾರ ಮೂರ್ತಿ, ಮತ್ತು ಇತಿಹಾಸವನ್ನು ಗೌರವಿಸುವಂಥವ್ರು, ತನ್ನ ಹಿಂದಿನ ಶತ್ರುಗಳು ಮಾಡಿರುವಂಥ ಒಳ್ಳೆಯ ಕೆಲಸವನ್ನು ಕೂಡ ಗೌರವದಿಂದ ಕಾಣುವಂಥ ಏಕೈಕ ರಾಜ ಅಂತ ನನ್ನ ಅಧ್ಯಯನ.
ಸ್ಮರಿಸೋರು.
ಇನ್ನೂ ಕೆಲವರು ಇರ್ಬೋದು, ನನ್ನ ಗಮನಕ್ಕೆ ಬರದೇ ಇರ್ಬೋದು.
ಗೌರವಿಸೋ ನಿಟ್ಟಿನಲ್ಲಿ ಅವ್ರು ಹೇಳ್ತಾರೆ, ಇದನ್ನು ಒಂದು ಕೆಲಸ ಮಾಡಿ, ಪರ್ಷಿಯನ್ ಲಿಪಿಯಲ್ಲಿದೆ, ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ, ಅದು ಏನು ಅನ್ನೋದು ಜನರಿಗೂ ಗೊತ್ತಾಗಲಿ, mysuru ವಿಶ್ವವಿದ್ಯಾಲಯ ಹೇಗಿದ್ರು ಮಾಡಿದ್ದೀವಿ, ಅಲ್ಲಿ ತಜ್ಞರಿದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ಇದನ್ನು ಕನ್ನಡಕ್ಕೆ ಇಂಗ್ಲೀಷ್ಗೆ ಭಾಷಾಂತರ ಮಾಡಿಸಿ ಇದನ್ನು ಇಲ್ಲೇ ನೀಡಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಅವರ ಉದಾರ ಗುಣ. ಕೆಲವೊಮ್ಮೆ ಒಳ್ಳೆಯ ಉದಾರ ಗುಣಗಳು ಮುಳುವಾಗ್ಬಿಡುತ್ತೆ, ಆ ದೃಷ್ಟಿಯಲ್ಲೂ ನಾವು ನೋಡ್ಬೋದು. ಇನ್ನೊಂದು ದೃಷ್ಟಿಯಲ್ಲೂ
ಈ ಈ ಕಲ್ಲು ಸಿಕ್ಕಾಗ already K R S dam ನಿರ್ಮಾಣ ಆಗಿತ್ತು.
ಆಗಿತ್ತು ಅಥವಾ ಆಗ್ತಿತ್ತು.
ಹಾ ಸೊ ಮುಂದೆ ವೃಂದಾವನ ಗಾರ್ಡನ್ ಮಾಡುವಾಗ ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ಈ ಕಲ್ಲು ಸಿಗುತ್ತೆ.
ಮಾಡುವಾಗ ಅದನ್ನು ಅಲ್ಲಿ ಮೂಲ ಪರ್ಷಿಯನ್ ಲಿಪಿನೂ ಇಟ್ಟರು.
ಹಾ
ಪರ್ಷಿಯನ್ ಲಿಪಿ ಇಡೋ ಅಂಥ ಅವಶ್ಯಕತೆ ಇರಲಿಲ್ಲ. ಯಾಕೆ ಬೇಕಿತ್ತು? ಇದು ಕರ್ನಾಟಕ, ಕನ್ನಡ ಬೇಡ ಹೊಡೆದಾಕಿ ಅಂತಲೂ ಹೇಳ್ಬೋದಿತ್ತು, ಸಂಭವ ಇತ್ತು. ಅದು ಹೇಳಲ್ಲ, ಗೌರವಿಸ್ತಾರೆ. ಅದರಲ್ಲಿ ಏನೋ ಒಂದು ಸಂದೇಶ ಇದೆ, ಅದರಲ್ಲೊಂದು ಇತಿಹಾಸ ಇದೆ, ಮುಂದಿನ ಜನಾಂಗಕ್ಕೆ ಗೊತ್ತಾಗಲಿ ಅಂದ್ಬಿಟ್ಟು ಅದನ್ನು ಕನ್ನಡಕ್ಕೂ ಭಾಷಾಂತರ ಮಾಡಿಸಿ ಇಂಗ್ಲೀಷ್ಗೂ ಭಾಷಾಂತರ ಮಾಡಿಸಿ ಮೂರು ಕಲ್ಲನ್ನು gateway of Brindavan garden ಅಂತ ಏನಿದೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತಾರೆ.
ಈ ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ಗೊತ್ತಾಗುತ್ತಲ್ಲ ಅದು ಇದೇ ಕಲ್ಲು ಅಂತ?
ಅವರ ನೇತೃತ್ವದಲ್ಲಿ ಬಹುತೇಕ ನಡೆಯೋದು.
ಅಲ್ಲ, what I mean to say is, ಆ ಕಲ್ಲಲ್ಲಿ ಈ ಏನು ಕೆ ಆರ್ ಎಸ್ ಡ್ಯಾಮ್ ಕಟ್ಟೋ ಕಲ್ಪನೆ ಅಲ್ಲ, ಅಂದ್ರೆ ಆ ಡ್ಯಾಮ್ ಕಟ್ಟೋ ಕಲ್ಪನೆ ಇತ್ತು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ ಕೆ ಆರ್ ಎಸ್ ಅಂತ ಹೆಸರಿರಲ್ಲ, ಇತ್ತು ಇತ್ತು ಕಲ್ಪನೆ ಇತ್ತು, ಅದ್ರ ಬಗ್ಗೆ ಯಾರದೇ ಚಕಾರ ಇಲ್ಲ.
ಅಲ್ಲ, ನಾನು ಕೇಳ್ತಿರೋದು ಸರ್, ಈಗ ಮಿರ್ಜಾ ಇಸ್ಮಾಯಿಲ್ ಅವ್ರಿಗೆ ಆ ಕಲ್ಲು ನೋಡಿದಾಗ ಇದನ್ನ ಡ್ಯಾಮ್ ಕಟ್ಟಬೇಕು ಅನ್ನೋ ಯೋಜನೆಯ ಕಲ್ಲಿದು ಅಂತ ಅವ್ರಿಗೆ ಗೊತ್ತಾಯ್ತು.
ಯಾಕೆ? ಹೌದು, ಓದಿದ್ಮೇಲೆ ಗೊತ್ತಾಗಿರುತ್ತೆ, ಖಂಡಿತ ಗೊತ್ತಾಗಿರುತ್ತೆ.
ಹಾ ಹ್ಮ್ ಹ್ಮ್ ಅದೇ ಅದೇ ಅಲ್ಲಿಗೆ ಸರ್ ಮಿರ್ಜಾ ಇಸ್ಮಾಯಿಲ್ ಪರ್ಷಿಯನ್ ಭಾಷೆಯನ್ನು ಬಲ್ಲವರಾಗಿದ್ರು ಅಥವಾ ಬಲ್ಲವರಿಂದ ಕರೆಸಿ ಓದಿಸಿದ್ರು?
ಯಾಕೆಂದ್ರೆ ಟೆಕ್ಸ್ಟೇ ಆಗಿದೆಯಲ್ಲ ಆ ಭಗವಂತನ ಹೆಸರಿನಲ್ಲಿ ಗೊತ್ತಿತ್ತು. ನಮ್ಮ nalwadi krishnaraja wadiyarಗೂ ಪರ್ಷಿಯನ್ ಭಾಷೆ ಗೊತ್ತಿತ್ತು. ಇಲ್ಲಿ ಒಂದು ವಿಶೇಷ ತಿಳ್ಕೊಳ್ಳಿ, ಭಾಷೆಯನ್ನೇ ದೊಡ್ಡ ವ್ಯಕ್ತಿಗಳೆಲ್ಲ ಕಲ್ತಿರ್ತಾರೆ.
ಹಾ
ಈಗ ಇನ್ನೂ ಒಂದು ನೇರವಾಗಿ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಧರಮ್ ಸಿಂಗ್ ಅವ್ರಿಗೆ ಪರ್ಷಿಯನ್, ಅವರೆಲ್ಲ ಓದಿದ್ದು ಪರ್ಷಿಯನ್ ಭಾಷೆ. ವೀರೇಂದ್ರ ಪಾಟೀಲ್ರು ಎಲ್ಲ ನಿಜಾಮನ ಆಳ್ವಿಕೆನಲ್ಲಿ ಓದ್ಬೇಕಾದ್ರೆ ಆಗ ಆಡಳಿತ ಭಾಷೆ ಯಾವ್ದಿದ್ದಿದ್ದು ಓದ್ಬೇಕಾದ್ರೆ ದೊಡ್ಡ ದೊಡ್ಡ ವಿದ್ವಾಂಸರಾಗಿ ವೀರೇಂದ್ರ ಪಾಟೀಲ್ರು, ಬಿ ಡಿ ಜತ್ತಿಯವರು, ಧರಮ್ ಸಿಂಗ್ ಇವರೆಲ್ಲ ಕನ್ನಡ ಮಾಧ್ಯಮದಲ್ಲೆಲ್ಲ ಓದಿದ್ದು. ಕನ್ನಡ ಮನೆಯಲ್ಲಿ ಕಲ್ತಿರ್ತಾರೆ, ಮಠಗಳಲ್ಲಿ ಕಲ್ತಿರ್ತಾರೆ. ಆದರೆ ಇವರೆಲ್ಲ ಶಾಲಾ ಕಾಲೇಜಲ್ಲಿ ಹೈದ್ರಾಬಾದಲ್ಲಿ, ಅವಾಗ ಹೈದ್ರಾಬಾದ್ ಕರ್ನಾಟಕ ಅಂತ ಇತ್ತಲ್ಲ, ಅಲ್ಲಿ ಓದಿದ್ದೆಲ್ಲ ಪರ್ಷಿಯನ್ ಭಾಷೆನಲ್ಲಿ, ಉರ್ದು ಭಾಷೆನಲ್ಲಿ. ಸೊ ಹೀಗಾಗಿ ದೊ
ಬಟ್ ಸರ್, ನಾವು ಕೇಳಿದ್ವಿ ಆ ಕಡೆ ಈಗ ಮುಂಬೈ ಕರ್ನಾಟಕ ಆ ಭಾಗದಲ್ಲಿ ಮರಾಠಿ ಪ್ರಭಾವ ಜಾಸ್ತಿ, ಮರಾಠಿ ಮಾಧ್ಯಮದಲ್ಲಿ ಓದೋರು ಜಾಸ್ತಿ ಅಲ್ಲ.
ಮರಾಠಿ ಮಾಧ್ಯಮನೂ ಓದಿರ್ತಾರೆ ಆ ಕಡೆಯವರು, ಈ ಕಡೆಯವರೆಲ್ಲ ಉರ್ದು ಮತ್ತು ಪರ್ಷಿಯನನ್ನು ಕಲ್ತಿರ್ತಾರೆ. ಆಮೇಲೆ ನಮ್ಮ ಬಹುತೇಕ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲರೂ ಪರ್ಷಿಯನ್ನು ಅದು ಒಂದು ಜನಾಂಗದ ಒಂದು ಧರ್ಮದ ಭಾಷೆ ಅಲ್ಲ, ವಿದ್ವಾಂಸರ ಭಾಷೆ. ಈಗ ಸಂಸ್ಕೃತ ಇರ್ಬೋದು, ಪ್ರಾಕೃತ ಇರ್ಬೋದು, ಪರ್ಷಿಯನ್ ಇರ್ಬೋದು, ಗ್ರೀಕ್ ಇರ್ಬೋದು, ಇವೆಲ್ಲವೂ ವಿದ್ವಾಂಸರ ಭಾಷೆ. ಅದನ್ನು ಯಾವುದೋ ಒಂದು ಜಾತಿ, ಒಂದು ಧರ್ಮ, ಒಂದು ರಾಜ್ಯ, ಒಂದು ದೇಶಕ್ಕೆ ಸೀಮಿತ ಮಾಡೋದಲ್ಲ. ಹೀಗಾಗಿ ಅದು ನಾನು ಇವ್ರಿಗೂ ಸರ್ ಮಿರ್ಜಾ ಇಸ್ಮಾಯಿಲ್ರಿಗೂ ಗೊತ್ತಿತ್ತು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೂ ಗೊತ್ತಿತ್ತು. ಅಷ್ಟೇ ಯಾಕೆ, ನಮ್ಮ ಮೈಸೂರಿನ ಸೀಲ್ ಇದೆಯಲ್ಲ, ಅಧಿಕೃತ ಸೀಲು ಪರ್ಷಿಯನ್ ಲಿಪಿಯಲ್ಲಿರೋದು.
ಹ್ಮ್
ಜಯಚಾಮರಾಜೇಂದ್ರ ಒಡೆಯರ್ ಯದುವಂಶದ ಇಪ್ಪತ್ತೈದನೇ ರಾಜರು. ಅವ್ರ ಕೊನೆಯವರೆಗೂ ಅವ್ರು ಆಳ್ವಿಕೆ ಮಾಡ್ಬೇಕಾದ್ರೆ ಪರ್ಷಿಯನ್ ಶೀಲೆ, ಪರ್ಷಿಯನ್ ಭಾಷೆಯ ಸೀಲ್ ಅದು ಮುದ್ರೆ, ನಮ್ಮ ರಾಜಮುದ್ರೆ ಇದ್ದಿದ್ದು. ಹೀಗಾಗಿ ಇಲ್ಲಿ ಭಾಷೆ ಅನ್ನೋದು ಆ ರೀತಿ ಬರಲ್ಲ. ಅಂದರೆ ಆ ಕಾಲಘಟ್ಟದಲ್ಲಿ ನಾಲ್ವಡಿ ಕೃಷ್ಣರಾಜ ಇಡಿಸಿದ್ರು.
ಆ ಕಲ್ಲನ್ನ ಇರಿಸಿದ್ರು ಡ್ಯಾಮ್ ಮುಂದೆ. ಹಾಂ
ಇಡಿಸಿದ ಮೇಲೆ ಇದೇನು ಕಾಂಟ್ರವರ್ಸಿ ಇರಲಿಲ್ಲ.
ಓಕೆ.
ಅದಾದಮೇಲೆ ಹೀಗೆ ನಡ್ಕೊಂಡ್ಬಂತು. ಬಹುಶಃ ಮೊನ್ನೆ ಯಾರೋ ನೋಡ್ದಂಥವ್ರು ಹೇಳಿರ್ತಾರೆ, ಇಲ್ಲ ಕೆ ಆರ್ ಎಸ್ ಡ್ಯಾಮ್ಗೆ ಶಿಲಾನ್ಯಾಸ ಮಾಡಿದ್ದು Tipu Sultan ಅಂತ ಮಹಾದೇವಪ್ಪನವ್ರಿಗೆ ಹೇಳಿರ್ತಾರೆ. ಮಹಾದೇವಪ್ಪನವರು ಅದ್ರ ಬಗ್ಗೆ ಏನು ಮಾಡಬೇಕಿತ್ತು, ಒಂದಷ್ಟು ಜನ ಇದ್ದಾರೆ ಇತಿಹಾಸ ತಜ್ಞರು. ನಮ್ಮ ಹಳೆಯ mysuru ಪ್ರಾಂತ್ಯದಲ್ಲಿ ನಮ್ಮ ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಅಂತ ಪ್ರಖ್ಯಾತ ವಿದ್ವಾಂಸರಿದ್ದಾರೆ, ಇತಿಹಾಸ ತಜ್ಞರು, ಹಂಪಿ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಇದ್ದಾರೆ. ಅಂಥವ್ರನ್ನೆಲ್ಲ ಕರೆಸಿ, ಭಾಳ ಹತ್ರದವ್ರು ಅವರು, ಭಾಳ ಆತ್ಮೀಯರು, ಮತ್ತು ಸುಲಭವಾಗಿ ಒಂದು ಕರೆ ಮಾಡಿದ್ರೆ ಅವ್ರು ಸಿಗ್ತಾರೆ. ಅಷ್ಟು ಸರಳ ವ್ಯಕ್ತಿ ಯಾರು ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಈ ಥರದವರೆಲ್ಲ ಕರೆದು ಅವ್ರುಗಳ ಹತ್ರ ಚರ್ಚೆ ಮಾಡಿ ಹೇಳಿದರೆ ಯಾವುದೇ ಸಮಸ್ಯೆ ಇರ್ತಿರ್ಲಿಲ್ಲ. ಇಲ್ಲೇನಾಗಿದೆ, ನಮ್ಮ ಮೈಸೂರಿಗೆ ನಾನು ಸಂಬಂಧಪಟ್ಟಂತೆ, ಯಾಕೆಂದರೆ ಅದೇ ಜಿಲ್ಲೆಯವನಾಗಿರೋದ್ರಿಂದ ಎಲ್ಲರೂ ಇತಿಹಾಸಕಾರರ ಥರ ವರ್ತಿಸ್ತಾರೆ. ಅವ್ರು ಓದಿರೋದೇ ಬೇರೆ ವಿಷಯ, ಆದರೆ ಎಲ್ಲರೂ ಇತಿಹಾಸಕಾರರಾಗಿ ಭಾಳ ದೊಡ್ಡ ತಪ್ಪು ಮಾಡ್ತಿದ್ದಾರೆ ನನ್ನ ಸ್ನೇಹಿತರುಗಳು.
ಹೇಳುವಾಗ ಹಾಂ
ಹವ್ಯಾಸಿ ಇತಿಹಾಸಕಾರರು ಅಂತ ಹೇಳ್ಬೋದು. ಇತಿಹಾಸದಲ್ಲಿ ಯಾವುದೇ ಪದವಿ ಪಡ್ಕೊಂಡಿರಲ್ಲ. ಅಂದ್ರೆ ಅದನ್ನ ಹೇಳಿದ ತಕ್ಷಣ ಇನ್ನು ಕೆಲವರು ಆರೋಪ ಮಾಡ್ತಾರೆ, ಏನು ಪದವಿ ಗಳಿಸಿದ್ರೆ ಮಾತ್ರ ಬುದ್ಧಿವಂತನ, ಪದವಿ ಓದಲಿಲ್ಲ ಅಂದರೆ ಅದು ಬುದ್ಧಿವಂತ ಅಲ್ವಾ ಅಂತ. ಪ್ರತಿಯೊಂದಕ್ಕೂ ನಮ್ಮ ದೇಶದಲ್ಲಿ ಒಂದು ವ್ಯವಸ್ಥೆ ಅಂತ ಇದೆ. ಆಳವಾದ ಅಧ್ಯಯನ ಮಾಡಬೇಕು. ಬರೀ ಗೆಜೆಟಿಯರ್ ಓದಿದ್ರೆ ಸಾಲದು, ಗೆಜೆಟಿಯರ್ಗಿಂತ ಶಾಸನಗಳನ್ನ ಅಧ್ಯಯನ ಮಾಡಬೇಕು. ಶಾಸನಗಳಿಗಿಂತ ಅದರಿಂದ ಇದ್ದಂಥ ಆ ಸಾ ಆ ಕಾಲಘಟ್ಟದ ಸಾಹಿತ್ಯವನ್ನು ಓದಬೇಕು. ಅಲ್ಲಿ ನಮಗೆ ವಿಷಯಗಳು ಗೊತ್ತಾಗುತ್ತೆ.
ಪೂರ್ತಿ ತಿಳ್ಕೊಳ್ಳದೆ ಕೊಡುವಂಥ ಹೇಳಿಕೆಗಳು ಅಲ್ಲಿ.
ಈ ಹೇಳಿಕೆಗಳು ಕೊಟ್ಬಿಟ್ಟು ಮುಜುಗರಕ್ಕೀಡಾಗ್ತಾರೆ.
ಈಗ ಸಚಿವ ಮಹದೇವಪ್ಪ ಅವರು ಈ ವಿಚಾರ ಕೊಟ್ಟಂತ ಹೇಳಿಕೆ ಶುದ್ಧ ತಪ್ಪು.
ಖಂಡಿತವಾಗಿ ತಪ್ಪು, ಖಂಡಿತವಾಗಿ. ಯಾಕೆಂದರೆ ಮಂತ್ರಿ ಆದ ಮಾತ್ರಕ್ಕೆ ಅವ್ರು ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಮಹಾದೇವಪ್ಪನವ್ರು ಓದಿರೋದೇನೋ ಎಂ ಬಿ ಬಿ ಎಸ್ಸು. ಅವರು ವೈದ್ಯ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವ್ರು ಏನು ಹೇಳಿದ್ರು ಕಣ್ಮುಚ್ಕೊಂಡು ನಾವು ನಂಬೋದು, ಯಾಕೆಂದರೆ ಓದಿರ್ತಾರೆ. ಆದರೆ ಇತಿಹಾಸದ ಬಗ್ಗೆ ಅವ್ರು ಹೇಳ್ಬೇಕಾದ್ರೆ ನಾವು ಕೂಡ ಸ್ವಲ್ಪ ಕ್ರಾಸ್ ಚೆಕ್ ಮಾಡಬೇಕಾಗುತ್ತೆ.